ತಾಯಂದಿರ ಸಹಕಾರದಿಂದ ನಾನು ಗೆಲ್ಲುತ್ತೇನೆ ಗೋಪಿ. ಮಹಿಳಾ ಶಕ್ತಿ ಮನಸ್ಸು ಮಾಡಿದರೆ ಯಾರನ್ನು ಬೇಕಾದರೂ ಗೆಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸುತ್ತಿದ್ದೇನೆ. ಚಿಂತಾಮಣಿ. ಮಹಿಳಾ ಶಕ್ತಿ ಮನಸ್ಸು ಮಾಡಿದರೆ ಯಾರನ್ನು ಬೇಕಾದರೂ ಗೆಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸುತ್ತಿದ್ದು, ತಾಯಂದಿರ ಸಹಕಾರದಿಂದ ನಾನು ಗೆಲ್ಲುತ್ತೇನೆ ಎಂದು ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಜಿಎನ್ ವೇಣುಗೋಪಾಲ್ ಅಲಿಯಾಸ್ ಗೋಪಿ ಅವರು ಭವಿಷ್ಯ ನುಡಿದರು. ಇಂದು ತಾಲೂಕಿನ ಮಾಡಿಕೇರಿ, ಮುರುಗಮಲ್ಲ ಸೇರಿದಂತೆ ವಿವಿಧ ಭಾಗಗಳಿಂದ ಓಂ ಶಕ್ತಿಗೆ ತೆರಳುವ ತಾಯಂದಿರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿ ಚಾಲನೆ ದೊರಕಿಸಿಕೊಟ್ಟ ನಂತರ ಮಾತನಾಡಿದ ಅವರು, ಎರಡು ವರ್ಷಗಳಿಂದ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬರ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಾಜ ಸೇವೆಗೆ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಕ್ಷೇತ್ರದ ಮತದಾರರು ನಮ್ಮೊಂದಿಗೆ ಕೈ ಜೋಡಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು, ಚುನಾವಣೆಯಲ್ಲಿ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ರಾಜಣ್ಣ, ಕರ್ಕಮಾಕಲಹಳ್ಳಿ ದೇವರಾಜ್, ಅಜ್ಹಾರ್ ಹಾಜರಿದ್ದರು.
ಮತ್ತು ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಅವ್ರ ಸಹಕಾರ, ಯಾಕೆಂದರೆ ಮಹಿಳೆ ಶಕ್ತಿ ಅಂದರೆ ಮಹಿಳೆಯರದು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ನಮ್ಮ ತಾಲೂಕಲ್ಲಿ. ಅದರಿಂದ ಅವ್ರ ಶಕ್ತಿ ಪ್ರಮುಖವಾದ್ದು ಈ ನಮ್ಮ ಚಿಂತಾಮಣಿ ತಾಲೂಕಿಗೆ. ಅದಕ್ಕೋಸ್ಕರ ಮಹಿಳೆಯರಿಗೆ ಕೇಳ್ಕೋದೇನೆಂದರೆ, ದಯವಿಟ್ಟು ನಮ್ಮ ಕೆ ಎಮ್ ಕೆ ಅಧ್ಯಕ್ಷರು ಹಾಗೂ ಮುಂದಿನ ದಿನಗಳಲ್ಲಿ ಬಿ ಜೆ ಪಿಗೆ ಹೋಗಬೇಕು ತೀರ್ಮಾನ ಮಾಡಿದ್ದಾರೆ. ಅದರಿಂದ ಅವರಿಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಕೇಳ್ಕೊಂಬರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹುಲ್ಗುಂಟ್ಲಹಳ್ಳಿಯಿಂದ ಮಡಿಕೇರಿ ಹಾಗೂ ಉಳುಪ್ನಹಳ್ಳಿಯಿಂದ ಬಸ್ಸುಗಳು ಹೋಗಿದ್ದಾವೆ. ಅದೇ ರೀತಿ ಮುರುಗಮಲ್ಲಯಿಂದನೂ ಇವತ್ತು ನನ್ನ ಅಕ್ಕ ತಂಗಿಯರು, ನನ್ನ ಓಂ ಶಕ್ತಿ ತಾಯಂದಿರು, ಅಣ್ಣ ತಮ್ಮಂದಿರೆಲ್ಲ ಹೋಗ್ತಾ ಇದ್ದಾರೆ. ಅವ್ರಿಗೆ ದೇವರು ಅಷ್ಟು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕಲ್ಪಿಸಲಿ. ಯೋಗವಾಗಿ ಅವರು ಹೋಗಿ ಕ್ಷೇಮವಾಗಿ ಲಾಭವಾಗಿ ಹಿಂತಿರುಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ, ಎಲ್ರಿಗೂ ಶ್ರೀಶಕ್ತಿಗಳು ಜಾಸ್ತಿ ಅಪಾರ. ರಾಜಣ್ಣವ್ರು ಹೇಳ್ದಂಗೆ ಇವತ್ತು ಹೆಂಗಸರು ಅಂತೇಳಿ ನಾವು ಹೇಳ್ತೇವೆ, ತಾಯಂದರು ಏನು ಬೇಕಾದರೂ ಮಾಡಬಲ್ರು, ಯಾರನ್ನು ಬೇಕಾದರೂ ಗೆಲ್ಲಿಸ್ಬಲ್ರು. ಇವತ್ತೊಂದು ಲಕ್ಷ ಚಿಲ್ಲರೆ ಓಟ್ ಐತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಾನು ಅತಿ ಶೀಘ್ರದಲ್ಲೇ ರಾಷ್ಟ್ರೀಯ ಪಕ್ಷಕ್ಕೆ ಸೇರಿಕೊಂಡು ಅದರಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ದಯವಿಟ್ಟು ತಮ್ಮ ಬೆಂಬಲ ಎಲ್ಲ ಓಂ ಶಕ್ತಿ ತಾಯಂದರು, ಅಕ್ಕ ತಮ್ಮಂದರು, ಅಣ್ಣ ತಮ್ಮಂದರು ಹಾಗೂ ಎಲ್ಲರ ಬೆಂಬಲ ಬೇಕು ಅಂತ ಈ ಮೂಲಕ ಕೇಳ್ಕೊಂತ.